ಇಲ್ಲಂತ ನೋಡ್ರಿ, ಕರೆಂಟ್ ಹೋಗಿ ಬಿಟ್ಟವತ್ತು ಬೆಳಗಿಂತ ಸಂಜೆ 6 ಗಂಟೆಗೆ ಬರ್ತೈತಿ. ಈಗ ದೇವ್ರ ಕೈ ಮುಗಿದ ಇದಕ್ಕೆ ಹೋಗ್ಯಾರು ಬ್ಯಾಂಕಿಂಗ್ಗೆ. ಚಾಚಿ ಜೊತೆ ಬ್ಯಾಂಕಿಗೆ ಹೋಗ್ಬೇಕಂತ್ರಿ, ಬ್ಯಾಂಕಿಂಗ್ ಹೋಗಿ ಬರ್ತೀವ್ರಿ. ಈಗ ನೋಡ್ರಿ, ಫೈನಲಿ ಬ್ಯಾಂಕಿಗೆ ಬಂದೇವಿ. ಚಾಚಿ ತಂದು ಏನು ಕೆಲಸ ಆಯ್ತದ ಮಾಡ್ಕೊಳ್ಳಿರಿ, ಆಮೇಲೆ ಮತ್ತೆ ಹೋಗೋದ್ರಿ ಮನೆಗೆ. ಈಗ ನೋಡ್ರಿ, ಬ್ಯಾಂಕ್ನಾಗ ಏನು ಕೆಲಸ ಇತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋಗತ್ತೆ ನೋಡ್ರಿ. ನೋಡ್ರಿ, ಕಾಲೇಜ್ ಅಂತ್ರಿ, GPG ಪಪ್ಪು ಕಾಲೇಜು ಹೂವಿನಹಡಗಲಿ ಅಂತ್ರಿ. ಈಗ ಹೋಗತ್ತೆ ನೋಡ್ರಿ. ನಾವು ಭಾಳ ರಶ್ ಇತ್ರಪ್ಪ. ಒಂದು 10 ಗಂಟೆಗೆ ಬಂದವ್ರಿಗೆ 1 ಗಂಟೆ ಆಗೈತೆ, ಅವಾಗ ಹೋಗತ್ತೆ ನೋಡ್ರಿ. ಭಾಳ ಲೇಟ್ ಆತ್ರಿ ಬರೋದು. ಈಗ ಹೊಕ್ಕೇವ್ರಿ ಮನೆಗೆ. ಇವತ್ತು ನೋಡ್ರಪ್ಪ, ಬಿಸಿಲು ಎಷ್ಟೈತಿ, ಜಗ್ಗಿ ಅಂದ್ರೆ ಜಗ್ಗಿ ಬಿಸಿಲು ಐತ್ರಿ. ಹಂಗೆ ನಾವು ಇಲ್ಲೇ ಹೋಗಿದ್ವಿ, ಅದು ಚಲೋ ಆತು, ಇಲ್ಕಂದ್ರೆ ದೂರ ಹೋಗೋದಿತ್ತು ಅಂತ ಹೇಳಿದ್ರು. ಹಂಗೆ ಹಿಂಗೆ ಚಾಚಿ ಎಲ್ಲ ಕರ್ಕೊಂಡು ಎಲ್ಲಿ ಚಾಚಿ? ಚಾಚಿ ಎಲ್ಲೇ? ಇಲ್ಲೆಲ್ಲ ಕರ್ಕೊಂಡು ಹೋಗತ್ತಾರ ನೋಡೋಣ ಬರ್ರಿ, ಎಲ್ಲಿ ಹೋಗಾಕತ್ತೀವಿ ಎಲ್ಲ ಅಂತ ಹೇಳಿ. ಇಲ್ಲಿ ನೋಡ್ರಿ, ನಾವೆಲ್ಲಿ ಬಂದೇವ ಅಂತ ಹೇಳಿದ್ರೆ ಚಾಚಿ ಏನೋ ಬ್ಲೌಸ್ ಪೀಸ್ ಕೊಟ್ಟಿದ್ಲಂತ್ರಿ ಹೊಲ್ಸಾಕ, ಅದು ಹೊಲ್ದಾರಂತ್ರಿ. ಅದನ್ನ ಇಸ್ಕೊಳಕ್ ಬಂದಾರ್ರಿ ಚಾಚಿ. ನೋಡ್ರಪ್ಪ, ಎಷ್ಟು ಗದ್ದಲ ಐತಿ ಇಲ್ಲೇ. ಮನೆ ಬಿಟ್ಟು ಹೊರಗೆ ಬಂದ್ರೆ ಸಾಕು, ಅಂಗಡಿ ಅಂಗಡಿ ರೀ. ನಮ್ಮ ಹುಬ್ಳಿ ಹಂಗಲ್ಲ, ದೂರ ಹೋಗ್ಬೇಕ್ರಿ ಮತ್ತೆ ಏನಾದ್ರು ಶಾಪಿಂಗ್ ಮಾಡ್ಬೇಕಂತ ಹೇಳಿ. ಈಗ ನೋಡ್ರಿ, ಇಲ್ಲೇ ಚಾಚಾ ಸಿಕ್ಕಿದ್ರೆ ಈಗ ಇಲ್ಲಿ ಯಾರಿಗ ಫೋನ್ಪೇ ಮಾಡ್ಬೇಕಂತ ಅದಕ್ಕೆ ಚಾಚಿ ಫೋನ್ಪೇ ಮಾಡ್ಸಕ್ಕೆ ಹೋಗತ್ತಾರ. ನಾವು ಹೋಗೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲೇ ಗೋಡಾನಿಗೆ ಬಂದಿದ್ವಿ. ಚಾಚಾ ಇಲ್ಲಿದೆ ಚಿಕನ್ ಮಸಾಲ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬಾದಾಮಿ ಅದನ್ನೆಲ್ಲ ಕೊಟ್ಟಾರ್ರಿ. ಈಗ ಅದನ್ನೆಲ್ಲ ತೊಗೊಂಡು ಹೋಗ್ತೇವ್ರಿ. ಈಗಂತೂ ನೋಡ್ರಿ, ಇಲ್ಲೇ ಬೆಳಗ್ಗಿಂತ ಕರೆಂಟ್ ಹೋಗಿ ಬಿಟ್ಟೈತಿ. ಮಮ್ಮಿ ನೋಡಿದ್ರೆ ಇಲ್ಲೇ ಟಾರ್ಚ್ ಹಚ್ಕೊಂಡು ಅಡುಗೆ ಮಾಡಾಕತ್ತಾರ. ಅಡುಗೆ ಆತಾ ಮಮ್ಮಿ?
ಅಡಿಗೆ ಅನ್ನ ಆತ, ಸಾರು ಒಂದು ಒಗ್ಗರಣೆ ಕೊಟ್ಟು ಆತ ನೋಡಿ ಅಡಿಗೆ.
ಹ್ಞೂ, ಹೌದಲ್ಲ. ಈಗ ನೋಡ್ರಿ, ಇಲ್ಲೊಂದು ಸ್ವಲ್ಪ ಬರ್ಕೊತೀನಿ. ಕರೆಂಟು ಇಲ್ಲ, ಏನೂ ಇಲ್ಲ. ಹೊರಗೆ ಹೋಗಿ ಬರ್ಕೊತೀನಿ. ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಬರ್ಕೊಳ್ಳಿ ಇದ್ವು ರೀ, ಅವನ ಹರ್ಷ ಫೋಟೋ ಹೊಡೆದು ಬಿಟ್ಟಿದ್ಲ, ಈಗ ಅದನ್ನು ಬರ್ಕೊತೀನಿ ರೀ.
3 hours later.
ಈಗಂತೂ ನೋಡ್ರಿ, ನಾವು ರೆಡಿ ಆದ್ವಿ. ರೆಡಿಯಾಗಿ ಎಲ್ಲಿ ಹೋಗಕತ್ತೀವಿ ಅಂತ ಹೇಳಿದ್ರ ಇಲ್ಲೇ ಒಂದು ಪಾರ್ಕ್ ಐತಿ. ಆ ಪಾರ್ಕ್ ಮಸ್ತ್ ಐತಿ. ನಾವು ಹೋದ ಸತ ಹೋಗಿದ್ವಿ, ಆದ್ರೆ ಅವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ. ಈ ಸತಾನು ಹೋಗಾಕತ್ತೀವಿ. ನಿಮಗೂ ಕರ್ಕೊಂಡು ಹೋಗ್ತೇವಿ, ನೀವು ಬರ್ರಿ ಪಾರ್ಕ್ ಒಳಗೆ ಎಂಜಾಯ್ ಮಾಡೋದನ್ನ ನೋಡ್ರಿ. ನಾವು ಹೆಂಗೆಲ್ಲ ಪಾರ್ಕ್ ಒಳಗೆ ಹೋಗಿ ಬರ್ತೇವಿ, ಏನೇನು ಐತಲ್ಲಿ ಅನ್ನೋದು ಈ ವ್ಲಾಗ್ ಒಳಗೆ ತೋರಿಸ್ತೇವಂತ. ಕಂಟಿನ್ಯೂ ನಮ್ಮ ವ್ಲಾಗ್ನ ನೋಡ್ರಿ. ಈಗ ನೋಡ್ರಿ, ನಾವೆಲ್ಲರೂ ಹೋಗಾಕತ್ತೀವಿ ಲೈನ್ ಹಿಡಿದು. ಇಲ್ಲಿ ನೋಡ್ರಪ್ಪ, ಇದ ಕುರಿ ಹಿಂಡಿ ಬಂದೈತೆ. ಅದಕ್ಕೆ ನಾವಿಲ್ಲಿ ಸೈಡ್ ನಿಂತಿದ್ವಿ. ಯಾಕಂತ ಹೇಳಿದ್ರ ಕೋಡ್ ನೋಡ್ರಪ್ಪ, ಎಷ್ಟು ದೊಡ್ಡ ದೊಡ್ಡ ಅದಾವ. ಸೈಡ್ ಅಂತ ಹೋಗ್ತದ. ಎಷ್ಟು ದೊಡ್ಡ ದೊಡ್ಡ ರೋಡ್ ತುಂಬ ಇವತ್ತು ತುಂಬ್ಯಾವ್ರಿ. ಫೈನಲಿ ನೋಡ್ರಿ, ನಾವ ರಂಗ ಭಾರತಿ ಉದ್ಯಾನವನಕ್ಕೆ ಬಂದೇವಿ. ಸೀಮಾಂಟಿ ತಮ್ಮನ ಆಗ್ಲೇ ಹೋಗಿ ಜೋಕಾಲಿ ಆಡಾಕತ್ತಾರ್ರಿ. ಮಮ್ಮಿ, ಇಲ್ಲಿ ನಮಗ್ ಬಿಟ್ಟು ಮತ್ತೆ ಯಾರು ಇಲ್ಲೇ ಇಲ್ಲ ಜಾಸ್ತಿ ಜನ.
ಇಲ್ಲಿ ಭಾಳ ಮಂದಿ ಬರಂಗಿಲ್ಲ.
ಹಾಂ.
ಸಂಜೆ ಮುಂದೆ ನಶೆ ಅಂತ ಹೇಳಂತಾಗ ನಾವು ಬರಕತ್ತಿ, ಯಾರು ಬರ್ಬಾರ್ದು ಅಂತ ಹೇಳಿ ನಮ್ದ ಅಂತ ನಾವ
ನಾವ್ ಬರ್ತೀವಂತ.
ಚಲೋ ಆದ್ ಬಿಡ.
ಬುಕ್ ಮಾಡೀವಿ ಇದನ್ನ.
ಎಷ್ಟಕ್ಕ? ಎಷ್ಟು ರೂಪಾಯ್ಕ?
ಹಂಗ ಪುಕ್ಸಟ್ಟಿ.
ಅವರೆಲ್ಲರಲ್ಲೇ ಜೋಕಾಲಿ ಅದನ್ನೆಲ್ಲ ಆಡಾಕತ್ತಾರ. ಪಪ್ಪ ನೋಡಿದ್ರಲ್ಲೇ ವಿಡಿಯೋ ತಗೊಳಕತ್ತಾರ. ನಾವಲ್ಲಿ ಮುಂದೆ ತಗೊಂಡ್ ಬಾ. ಶುಂಠಿ ಸೊಂಟಿ ನೋಡಲ್ಲಿ, ಅಣಿನೂ ಬಂದೈತಿ ಇಲ್ಲಿ ಪಾರ್ಕ್ ನೋಡಾಕ. ಏ ಬ್ಯಾಡವಾ, ಇಲ್ಲಿ ಬಾ.
ಬಾ ಇಲ್ಲಿ.
ಇಲ್ಲಿ ನೋಡ್ರಿ, ಈಗ ಎಕ್ಸರ್ಸೈಸ್ ಮಾಡೋ ಇದನ್ನ ಹತ್ತನ್ ಬಾಲಿ ಹೋಗ. ಹಾಂ, ಯೋ, ಈಗಂತೂ ನೋಡ್ರಿ ನಾವು ಹತ್ತಿದ್ವಿ ಇದ್ರ ಮೇಲೆ. ಒಂದೇ ಸೈಡ್ ಹೋಗ್ಬಾರ್ದು.
ಏ ಪಕಡೇನಾತು ಹಾತ್ ಮಿಲ್ತಾನೆ ಕ್ಯಾ ಬೋಟ್ ನನಗೆ.
ಇಲ್ಲಿ ನೋಡ್ರಿ ಪಾವಿ ಆಟ ಆಡೋ ಅದಾವ. ಅದು ರೌಂಡ್ ತಿರ್ಗಾಕತ್ತಿಲ್ರಿ, ಅದನ್ನ ಆಟ ಆಡಿದ್ವಿ. ಮತ್ತು ಅಕ್ಕಗಳು ಆಟ ಆಡಕತ್ತಾರ ಅದನ್ನ. ಹಾಂ, ನೋಡು ಸೈಕಲ್ ಇದು ನೋಡ್ರಿಪ್ಪ. ಇದು ಹಿಂಗೆ ಮಾಡ್ಬೇಕೇನ? ನನಗೆ ನಿಲ್ಕವಲ್ತ್ರಿ ಇದದ. ಏನ ನೀನು ಆಟ ಆಡ್ತೀಯ?
ನೀ ಆಡ್ಬಾ.
ನೋಡ್ರಿಪ್ಪ, ಏನಂತ ಹೇಳಿದ್ರ ಕುಂತಲ್ಲೇನ ಜಗನೆಲ್ಲ ಇದು ಗಾರ್ಡನ್ ಎಲ್ಲ ಸುತ್ತ ಬರೋದ್ರಿ. ಇದು ಗೊತ್ತಾಗವಲ್ತು, ನಿಲ್ಕವಲ್ತ್ರಿ ಇದು ಪೆಡಲ್ ಕರೆಕ್ಟಾಗಿ. ಇದು ಬ್ಯಾಡ, ಇದೇನು ಆಗವಲ್ತು ಕರೆಕ್ಟಾಗಿ. ಈಗಂತ ನೋಡ್ರಿ ನಾವು ಅದನ್ನ ಆಟ ಆಡ್ಕತ್ತೇವೆ. ಮಮ್ಮಿ ಪಪ್ಪ ಅವ್ರು ವಿಡಿಯೋ ಮಾಡೋದ್ರೊಳಗೆ ಅದಾರ. ಯಾಕಂತ ಹೇಳಿದ್ರೆ ಪಪ್ಪ ಇನ್ನೂ ಕರೆಕ್ಟಾಗಿ ಅಡ್ಡಾಡಕ್ಕೆ ಬರ್ಲಿಲ್ರಿ. ಆದ್ರೂ ಒಂದು ಸ್ವಲ್ಪ ಅಡ್ಡಾಡ್ಕೊಂತ ಬಂದಾರ. ಈಗ ಅವರಲ್ಲಿ ವಾಕ್ ಮಾಡಾಕತ್ತಾರ. ನಾವು ನೋಡಿದ್ರಲ್ಲಿ ಏನೇನು ಅಂದ್ರು ಮಾಡ್ಬೇಕಂತ ಅದ್ರ ಏನು ಇಂಟ್ರೆಸ್ಟ್ ಬರೋಲ್ತ್ರಿ. ನವಾಜು, ಆ ಕಾಲು ಇಡೋದು ನೋಡ ಎಷ್ಟು ದೊಡ್ಡದೈತಿ, ನಿನ್ನ ಕಾಲು ನೋಡ. ಹಂಗೆ ಪಾಪ ಬರ್ವಲ್ತ್ರಿ. ಆದ್ರೂ ಹತ್ತು ನಿಂತಾನ್ರಿ. ಅದ ಅಲ್ಲಿ ಕಾಲು ಇಡೋದಲ್ಲೋ ಅದಲ್ಲ.
उधर इधर रख.
ಇಲ್ಲಿ ನೋಡ್ರಪ್ಪ, ಎಲ್ಲರೂ ಆಟ ಆಡಕತ್ತೀವಿ. ಎಲ್ಲರೂ ಒಂದು ಆಟ ಆಡಕ. ಸೀಮಾಂಟಿ ಪಾಪಕ್ಕಿಗೇನು ಆಟ ಆಡಕ್ಕೆ ಸಿಗವಲ್ತ. ಆಕಿ ಅದನ್ನ ಮಾಡ್ತಾಳೆ, ಇದನ್ನ ಮಾಡ್ತಾಳೆ. ಇಲ್ಲಿ ನೋಡ್ರಪ್ಪ, ಪಾರ್ಕ್ ಒಳಗೆ ಗಣಪತಿನೂ ಐತ್ರಿ. ಅಲ್ಲಿ ಆಚ ಕಡೆ ಹೋದ್ರೆ ಶಿವಾದ ಮೂರ್ತಿನೂ ಐತಿ. ಏನು ಮಮ್ಮಿ? ಇಲ್ಲಿ ನೋಡ್ರಿ, ಹೂ ಗಿಡ ಅದು ಇದು ಎಲ್ಲ ಮಸ್ತ್ ಐತಿ. ಮಸ್ತ್ ಚಂದ ಅನ್ಸಾಕತ್ತೆ ನೋಡ್ರಿ. ಇಲ್ಲೆಲ್ಲ ತಂಪೈತಿ. ನಾ ಆಟ ಆಡಕತ್ತಿಲ್ರಿ, ಇಲ್ಲೇ ಕುಂತೇವಿ. ಈಗಂತ ನೋಡ್ರಿ, ಮಮ್ಮಿ ಪಪ್ಪ ಅವ್ರು ಒಂದೇ ಶಾರ್ಟ್ ವಿಡಿಯೋನು ಮಾಡಿದ್ರೆ. ಮತ್ತೆ ಈಗ ಇಲ್ಲೇ ಜೋಕಾಲಿ ಅಪರೂಪಕ್ಕೆ ಖಾಲಿ ಆಗೈತಿ. ಈಗ ನಾವು ಹೋಗಾಕತ್ತೇವೆ ನೋಡ್ರಿ. ತಮ್ಮನ ನೋಡಿದ್ರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ತಿರ್ಗಾಕತ್ತಾಳ. ನೆಶಂಟಿ, ನಾನು ನಿನ್ನ ಹೋಗಿ ಒಂದು ಜೋಕಾಲಿ ಹಿಡಿದು ಬಿಡೋಣ. ಯಾರು ಬಂದ್ರು ಬಿಡಕ್ಕೆ ಹೋಗೋದು ಬೇಡ.
ಯಾರು ಬಂದ್ರು ಬಿಡಲ್ಲ.
ಯಾಕಂತ ಇದ್ರ ಗಾರ್ಡನ್ ಹೋಗಿ ಬಂದ್ರೆ ಫಸ್ಟ್ ಆಡೋದ ಜೋಕಾಲಿ. ಅದ ಬಿಟ್ರೆ ಪಾರ್ಕಿಗೆ ಬಂದು ವೆಸ್ಟ್. ನಂಗೆ ಹೋಗೋಣ ಬಾ. ಇಲ್ಲಿ ನೋಡ್ರಿಪ್ಪ, ಗಿಡ ಅದನ್ನೆಲ್ಲ ಎಷ್ಟು ಚಂದ ಹಚ್ಚಾರ ಅಂದ್ರೆ ಮಸ್ತ್ ಹಚ್ಚಾರ ಇಲ್ಲಿ ರೋಡ್ ಉದ್ದಕ್ಕೆ ಹಿಂಗೆ. ಮತ್ತು ಇದಷ್ಟ ಚೌಕ್ ಅಷ್ಟ ಬಿಟ್ಟಾರ್ರಿ, ಉಳ್ಕಿದ ಕಡೆ ಎಲ್ಲ ಹಿಂಗೆ ಗಿಡ ಅದನ್ನೆಲ್ಲ ಹಚ್ಚಾರ್ರಿ. ಮಸ್ತ್ ಕಾಣಿಸ್ತೈತ್ರಿ ಇದು. ಇಲ್ಲಿ ನೋಡ್ರಿಪ್ಪ, ಎಲ್ಲದಕ್ಕಿಂತ ರಶ್ ಜೋಕಾಲಿ ಕಡೆನೇ ಇರ್ತೈತಿ. ಆದ್ರೆ ಇವತ್ತು ಜೋಕಾಲಿ ಫ್ರೀ ಐತಿ, ಅದಕ್ಕೆ ನಾನು ಆಟ ಆಡಕತ್ತೀನಿ ನೋಡ್ರಿ. ಈಗ ನಮ್ಮ ಮಮ್ಮಿಯವರೆಲ್ಲರೂ ಬಿಟ್ಕೊಡು ಬಿಟ್ಕೊಡು ಅನ್ನಕತ್ತಾರ. ಬಿಡವಲ್ಲೇರಿ, ನಾನು ಬರೀ ಆಟ ಆಡಕತ್ ಬಿಟ್ಟೀನಿ. ಮಸ್ತ್ ಮಜಾ ಬರಾಕತ್ತೈತ್ರಿ ಇದ್ರೊಳಗೆ. ಇಲ್ಲಿ ನೋಡ್ರಿಪ್ಪ, ಕರಡಿನೂ ಬಂದೈತಿ. ಅಲ್ಲಿ ನೋಡ್ರಿಪ್ಪ, ಅವ್ರೆಲ್ಲರೂ ಆಟ ಆಡಕತ್ತಾರ. ನಾವು ದೊಡ್ಡವ್ರು ಆಟ ಆಡೋರು ಬೈದ್ರಿ ಇಲ್ಲ ಹಂಗಂತ ಹೇಳಿ. ಅಯ್ಯ, ಅಲ್ಲಿ ಇದು ಕೂತೈತ್ರಿ ಕೋಗಿಲೆ. ವಾವ್, ಎಷ್ಟು ಚಂದ ಐತೆ ನೋಡ್ರಿಪ್ಪ ಇದೆಲ್ಲ ಬಟರ್ಫ್ಲೈ ಅದು.
ಇಲ್ಲ ಅನ್ಕ್ರು ನೋಡ್ರಿ ಜೋಕಾಲಿ ಮತ್ತು ಜಾರುಗುಂಡೆ ಅಷ್ಟೇ ಐತಿ, ಇದ್ಬಿಟ್ಟು ಏನಿಲ್ಲ. ಮತ್ತು ಅಲ್ಲಿ ಮುಂದೆ ಹೋದ್ರೆ ಏನಂತ ಹೇಳಿದ್ರೆ ಎಕ್ಸರ್ಸೈಸ್ ಮಾಡೋ ಒಂದು ಸ್ವಲ್ಪ ಪ್ರಾಡಕ್ಟ್ ಅದಾವ್ರಿ. ಅದನ್ನು ಅದು ಹೆಂಗೆ ಹೆಂಗೆ ಅದಾವ ಅಂತ ಹೇಳಿ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿಪ್ಪ, ಹಿಂಗೊಂದು ಐತಿ, ಇದೇನು ಏನು ಗೊತ್ತಿಲ್ಲ ನಮ್ಗೆ. ಇಲ್ಲಿ ಯಾವ್ಯಾವ ಅದಾವ್ರಿಪ್ಪ ಅವು. ಅದ ಇಷ್ಟ ಅದ ನೋಡಿ. ಇಲ್ಲಿ 1 2 3 4 5 6 7 8 9 10 10 ನಮೂನೆ ಅದಾವ್ರಿ ಇಲ್ಲಿ. ಅವು ಇವು ಎಕ್ಸಸೈಸ್ ಮಾಡೋ ಒಟ್ಟು ಏನೇನು ಅದಾವ ಗೊತ್ತಿಲ್ಲ, ಒಟ್ಟು ಎಲ್ಲ ಎಕ್ಸಸೈಸ್ ಮಾಡೋ ನೋಡ್ರಿ ಇಲ್ಲಿ. ಮಮ್ಮಿನೂ ಹತ್ತಾಕತ್ತಾರಿ. ಮಮ್ಮಿ ಪಾಪ ಆಮೇಲೆ ಅಲ್ಲಿ ಜೋಕಾಲಿ ಆಡಾಕತ್ತಿದ್ರು, ಮತ್ತೆ ಕಳ್ಸಾರ ಮಮ್ಮಿಗೆ ಇಲ್ಲಿ ಬಂದಾರ್ರಿ. ಇಲ್ಲಿ ನೋಡ್ರಿ ಈಗ ಟೈಮ್ ಆಗಲಿ 6 ಗಂಟೆ ಆಗೈತಿ. ಈಗೆಲ್ಲ ಗಿಡಕ್ಕೂ ನೀರು ಬಿಡಾಕತ್ತಾರ ನೋಡ್ರಿ ಇಲ್ಲಿ. ಅಂದ್ರೆ ಅಂತಲ್ಲಿ ಅಂತಲ್ಲಿ ಒಂದೊಂದು ಜಗತ್ತೊಳಗೆ ಹಂಗೆ ಬಂದೈತಲ್ರಿ ಕಾರಂಜಿ ಕತ್ತಿ ಅಂಥವು ಅದಾವ್ರಿ. ಅವೆಲ್ಲ ಗಿಡಕ್ಕೂ ನೀರು ಕೊಡ್ತಾವ. ಈಗ ಹೋಗಾಕತ್ತೆ ನೋಡ್ರಿ, ಟೈಮ್ ಆಗಲಿ 6 ಗಂಟೆ ಆಗೈತಿ. ಈಗ ಮಸ್ತ್ ಐತ್ರಿ ಇದು. ಅದಕ್ಕೆ ಈಗ ಹೋಗಾಕತ್ತೀವಿ ನೋಡ್ರಿ ನಾವು ಲಗು ಲಗು. ನೋಶಂಟಿ, ಹೆಂಗೆ ಅನಿಸ್ತು ನಿನಗೆ ಗೊತ್ತಾ ಆಟ ಆಡಿ?
ಸೂಪರ್.
ಸ್ವಲ್ಪ ಇಂಟರ್ವ್ಯೂ ಕೊಡ.
ಸೂಪರ್ ಅನ್ಸುತ್ತೆ.
ಹೌದಾ?
ಭಾಳ ದಿವಸ ಆಯ್ತಾ ಬಂದು.
ಸೂಪರ್ ಅನ್ಸೋದಂದ್ರೆ ಯಾವ ರೀತಿ?
ಸಖತ್ತಾಗಿ ಎಂಜಾಯ್ ಮಾಡಿದ್ವಿ.
ಹೌದಲ್ಲ, ಭಾರಿ ಇದಂತ್ರಿ. ಅವಾಗ ಒಮ್ಮೆ ಬಂದಾಗ ಹಿಂಗೆ ರಶ್ ತೊಳಂಕೆರೆ ಒಳಗೆ ಹೋದ್ರೆ 3 ತಾಸು ನಿಂದಿರ್ಬೇಕ್ರಿ ಒಂದು ಏನಾದರೂ ಆಟಾಡ್ಬೇಕಂತ ಹೇಳಿದ್ರೆ, ಅಷ್ಟು ರಶ್ ಇರ್ತೈತಿ. ಇಲ್ಲೇನೋ ಅಂಥವು ಅದಾವ, ಆದ್ರೂ ಮಸ್ತ್ ಅದಾವ. ಈಗಂತೂ ನೋಡ್ರಿ ಎಲ್ಲ ನೋಡಿದ್ದಾತ, ಎಲ್ಲ ಇದು ಮಾಡಿದ್ದಾತ. ಈಗ ಹೋಗಾಕತ್ತೆ ನೋಡ್ರಿ ಫೈನಲ್ ಮನೆಗೆ. ಮಮ್ಮಿಯವರು ವ್ಲಾಗ್ ಮಾಡಕತ್ತಾರ. ಇಲ್ಲಿ ನೋಡ್ರಿ ಲಾಸ್ಟ್ ಅದಕ್ಕೆ ಏನು ಕೊಟ್ರ ಅಂತ ಹೇಳಿದ್ರೆ ವಂದನೆ ಅಂತ ಕೊಟ್ಟಾರ್ರಿ. ಇಲ್ಲಿ ಆಜು ಬಾಜು ಎರಡು ಚಿತ್ರ. ನವಾಜು ಆಗ್ಲಿ ಹೊರಗೆ ಹೋಗಿ ಮತ್ತೆ ಒಳಗೆ ಬರಾಕತ್ತಾನ. ನಾವೀಗ ಹೊರಗೆ ಹೋಗ್ತೀವ್ರಿ ಡೈರೆಕ್ಟ್. ಫೈನಲ್ ಎಲ್ಲ ಗಾರ್ಡನ್ ನೋಡಿದ್ದಾತ, ಪಾರ್ಕ್ ಸಾರಿ. ಮಮ್ಮಿ ಹೋಗೋಣ ಬರ್ರಿ. ಅಲ್ಲಿ ನೋಡ್ರಿಪ್ಪ ರೋಡ್ ಒಳಗೆ ಫುಲ್ ವೈಟ್ ಕುದುರೆ ಬಂದೈತ್ರಿ ಅದು. ಅಲ್ಲಿ ಮುಂದೆ ಹೋದ್ರು ನೋಡೋಣಂತ ಬರ್ರಿ, ಭಾರಿ ಐತ್ರಿ ಅದು. ಫುಲ್ ವೈಟ್ ಚೊಕ್ಕ ವೈಟ್ ಐತ್ರಿ. ಇಲ್ಲಿ ನೋಡ್ರಿಪ್ಪ ಇದು ಫುಲ್ ವೈಟ್ ಚೊಕ್ಕ ಹೊಡ. ಈ ಎದ್ರದಿದ ದರ್ಗಾಂದೇನಿದ?
ದರ್ಗಾಂಕ. ರಾಜಬಕ್ಷಿ ದರ್ಗಾ ಅಂತ.
ಹೌದೇನಾ? ಎಷ್ಟ್ ಚೊಕ್. ಈಗಂತೂ ಟೈಮ್ ನೋಡ್ರಿ ಆಗ್ಲೇ 7 ಗಂಟೆ ಆಗೈತಿ. ಈಗ ನಡ್ಕೊಂತ ಮನೆಗೆ ಮುಟ್ಟಿದ್ವಿ ರೀ ನಾವು. ಇಲ್ಲಿ ಎಳ್ನೀರು ತೊಗೊಂತಾರ ಏನು ಗೊತ್ತಿಲ್ಲ. ಮತ್ತು ಶೂಸ್ದ ಮೂಲಂಗಿ ಅದನ್ನೆಲ್ಲ ತೊಗೊಂಡಾರಿ ಪಪ್ಪ. ಹೊಸ ಹೊಸ ಚಪ್ಪಲಿ ಹಾಕೊಂಡಾರ, ತವನೂ ಹೊಸ ಚಪ್ಪಲಿ ಹಾಕೊಂಡಾರ. ಈಗ ಹೊಸ ಎಳ್ನೀರು ತೊಗೊಂತಾರ್ರಿ. ಈಗಂತೂ ನೋಡ್ರಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಫಸ್ಟ್ ಊಟ ಮಾಡ್ತಾನ್ರಿಪ್ಪ, ಭಾಳ ಹೊಟ್ಟೆ ಹಸ್ದೈತಿ.